ನಮ್ಮ ಅಣ್ಣರು ಮಾತಾಡ್ತಾರೆ ತಡ್ರಿ.
ನಾಲ್ಕು ಜನರಿಗೆ ಮತ್ತೆ ನೋಡು ಇಲ್ಲಿ ಯಾರು ಮಾತಾಡ್ರಿ.
नहीं नहीं, बात कर।
ಸ್ಟಾರ್ಟ್ ಮಾಡೋಣ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಕುರುಬನಹಳ್ಳಿಯಲ್ಲಿದ್ದೀನಿ. ಇವರು ಸರ್ ಹೆಸರು ಸರಿ Azmatullah.
Azmatullah.
ಇವರು ರೆಗ್ಯುಲರ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಂತೆ. ತುಂಬ ಹೃದಯ ಧನ್ಯವಾದಗಳು. ಅಂದರೆ ಅದ್ರ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅವರು ಸಹೋದರರು ಇವರು ಆಸಿಫ್ ಅನ್ಕೊಂಡು, ಮೊಹಮ್ಮದ್ ಆಸಿಫ್ ಅವರು ಸರ್ ಹೆಸರು
ಮೊಹಮ್ಮದ್ ಆಸಿಫ್, ಹಸೀಬುಲ್ಲಾ.
Hasibullah.
ಹಸೀಬುಲ್ಲ ಅವರು ಸಹೋದರವರು. ಸೊ ಇಲ್ಲಿ ಏನಾಗಿತ್ತು ಅಂದರೆ ಪ್ರಾಬ್ಲಮ್ ಭಾಳ ಆಗಿದೆ, ಸುಳಿಕೊಳೆ ರೋಗ. ಕೆಲವೊಂದು ಗಿಡಗಳೆಲ್ಲ ಕಟ್ ಮಾಡಿ ಎತ್ತಾಕ್ಬಿಟ್ಟಿದ್ರು, ಅಂದರೆ ಬೇರ್ ಸಮೇತನೇ ಕಿತ್ತಾಕ್ಬಿಟ್ಟಿದ್ರು. ನಾನು ಈ ಕಡೆ ಭಾಗದಲ್ಲಿ ಭಾಳ ಅಡ್ಡಾಡಿಲ್ಲ, ಆದರೆ ಅದನ್ನೆಲ್ಲ ಕಿತ್ತಾಕಿದ್ದಕ್ಕೆ ನನಗೆ ಏನು ಅನ್ಸ್ಬಿಡ್ತು ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಏನು ವಾಸ್ತವ ಪ್ರಾಬ್ಲಮಲ್ಲಿ ಯಾಕೆ ಹಿಂಗೆ ಅಂದರೆ ಅಗದೇ ಬಿಟ್ಟಾರಲ್ಲ, ಹಾಗಾಗಿ ನನಗೆ ಏನು ಅನ್ಸ್ತಂದರೆ ಅದೆಲ್ಲ ವಾಸ್ತವ ನೋಡೇ ಬಿಡೋಣ, ಪರಿಸ್ಥಿತಿ ಏನೈತೆ ಅನ್ಕೊಂಡು ಬಂದೆ. ಬರೀ ಸುಳಿಕೊಳೆ ರೋಗಿದ್ರೆ ಬರೀ ಔಷಧಿ ಆನ್ಲೈನ್ ಕಳಿಸಿ ಸಿಂಪಡಣೆ ಮಾಡಿದ್ರೆ ಸರಿ ಹೋಗಿರೋದು. ಬಟ್ ಇಲ್ಲದ ವಾಸ್ತವ ಬಂದರೆ ಏನಾಗ್ತದೆ, ಇನ್ನೂ ಚೆನ್ನಾಗಿ ನಮಗೆ ಗೊತ್ತಾಗ್ತದೆ, ಮನದಟ್ಟಾಗ್ತದೆ. ಆತ್ಮೀಯ ರೈತ ಬಾಂಧವರೇ, ನೋಡಿ ಇಲ್ಲಿ ಸುಳಿಕೊಳೆ ರೋಗ ಬಿದ್ದೆ ಅನ್ಕೊಂಡು ಇವರು ನಮ್ಮ ಸಹೋದರರು ಏನು ಮಾಡಿದ್ದಾರೆ ಪಾಪ ಗೊತ್ತಾಗಿಲ್ಲ. ಇದನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ ನೋಡಿ, ಇಲ್ಲೆಲ್ಲ ಕಾಣ್ತತೆ ಬೇರು. ಈ ಬೇರುಗಳು ಏನಾದರೂ ಕೆಲವು ಇದರಲ್ಲಿ ಈಗ ಇಡೀ ಗಿಡನೇ ಒಣಗಿ ಸಾಯ್ತೈತಪ್ಪ ಒಂದೊಂದ್ಸರಿ ನೋಡಿ. ಒಂದೊಂದು ಇಡೀ ಗಿಡನೇ ಈ ಎಲೆ ಒಣಗ್ತದೆ, ಇದು ಒಣಗ್ತದೆ, ಇದು ಒಣಗುತ್ತೆ, ಇದು ಒಣಗುತ್ತೆ, ಆಮೇಲೆ ಸುಳಿ ಎಲ್ಲ ಒಣಗಿ ಸತ್ತೋಗ್ಬಿಡ್ತದೆ. ಅವಾಗ ಇಲ್ಲಿ ಬೇರಿ ರೋಗ ಅಟ್ಯಾಕ್ ಆಗಿರ್ತದೆ. ಬೇರಿಗೆ ಹೆಂಗೆ ರೋಗ ಅಟ್ಯಾಕ್ ಆಗಿರ್ತದೆ ಅಂದರೆ ಈ ಎಲೆಗಳು ಏನು ಕೆಳಗಡೆ ಹಂತದ ಎಲೆಗಳು ಎಲ್ಲ ಹಂಗೆ ಇರ್ತವೆ, ಸುಳಿ ಮಾತ್ರ ಹೋಗಿರ್ತದೆ.
ಹಾಂ,
ಹಿಂಗೆ ಅಂದ್ರೆ ಹಿಂಗೆ ಸುಳಿ ಮಾತ್ರ ಹೋಗಿರ್ತದೆ, ಮೇಲೆ ಕೆಟ್ಟ ವಾಸನೆ.
ಇದು ಮೇಲೆ ಬರುತ್ತೆ, ಕೆಟ್ಟ ವಾಸನೆ ಬರುತ್ತೆ ಅದ್ರಾಗೆ.
ಇದು ಸುಳಿ ಕೊಳೆ ರೋಗ ಅಂತ ಕರಿತೇವೆ.
ಹೌದು.
ಇಲ್ಲಿ ಎಲ್ಲ ಏನು ಇದೆಲ್ಲ ಗಲೀಜಾಗೈತಲ್ಲ ಹಿಂಗೆ, ಈ ಸುಳಿ ನೋಡಿ ಇದೆಲ್ಲ ಆಗೈತೆ. ಕಸ ಬರೋಬ್ಬರಿ ಬೆಳೆಸಿರಲ್ಲ ಅವಾಗ.
ಹಾಂ
ಈ ಹಂತದಲ್ಲಿ ಇದ್ದಾಗಿ ಈ ರಸಹೀರ ಕೀಟಗಳು ಸುಳಿ ತಿಗಣೆ ಅಂತ ಬರ್ತಾವಲ್ಲ, ಅವೆಲ್ಲ ಕುತ್ಕೊಂಡು ಹಿಂಗೆ ಹೆರ್ದ್ ಹೆರ್ದ್ ಕೆರ್ದ್ ಕೆರ್ದ್ ಬಿಟ್ಟು ಅದೇ ಹಿಂಗೆ ಕೆರ್ದಾಗ ಹಿಂಗೆ ಇದು ಬಿಚ್ಕಂತತ್ತಲ್ಲ ಇದೆಲ್ಲ.
ಹಾಂ ಹಾಂ, ಎಲ್ಲ ನಂಜು,
ಇದರಲ್ಲಿ ಏನು ನಂಜಾಗಿ ಇದರಲ್ಲಿ ಏನು ಪತ್ರ ಹರಿಯಿತು ಹೋಗೇ ಬಿಡ್ತದೆ ಆ ಲೇಯರ್. ಆ ಲೇಯರ್ ಹೋದಾಗ ಏನಾಗ್ತದೆ ಅಂದ್ರೆ ಇದೆಲ್ಲ ಫುಲ್ ಹಿಂಗಾಗ್ತದೆ.
ಕಸ ಬೆಳೆಸಬಾರ್ದು ಅಂತ ಹೇಳ್ತಾರೆ.
ಕಸ ಬೆಳೆಸಬಾರ್ದು, ಇದು ಮೇನ್. ಇದೆಲ್ಲ ಹಿಂಗೆಲ್ಲ ಆಗಿರೋದು ಹುಳುಗಳು ಕೀಟಗಳ ಬಾಧೆಯಿಂದನೇ. ಮತ್ತೆ ಇದೆಲ್ಲ ರೋಗ, ಇದು ಯಾವುದು ಈ ಬಣ್ಣ ಐತಲ್ಲ, ಈ ಬಣ್ಣ ನೋಡಿ, ಇದೆಲ್ಲ ರೋಗ.
ಇದೆಲ್ಲ
ಇದು ಈ ಬಣ್ಣ, ಇದು ಎಲ್ಲ ಬಣ್ಣ, ಇದು ರೋಗ. ಇದೆಲ್ಲ ಹಿಂಗಾಗಿರೋದು ಕೀಟಗಳ ಬಾಧೆಯಿಂದನೇ ಆಗಿರೋದು ಇದೆಲ್ಲ ನೋಡಿ. ಇದೆಲ್ಲ ಇದು ಕಸ ಬೆಳೆಸಬಾರ್ದು ಅಂತ ನಾನು ನಿಮಗೆ ಹೇಳೋದು. ನೋಡಿ, ಇದೆಲ್ಲ ಸುಳಿ ಕೊಳೆ ರೋಗನೇ, ಇದೆಲ್ಲ ಹೋಗಿ ಇದು ಇರ್ತಕ್ಕಂಥದ್ದು ಕೆಟ್ಟೋಗಿದೆ. ಇದೆಲ್ಲ ಕರೆಕ್ಟ್ ತೆಗ್ದಿದ್ದಾರೆ, ಕಾಣ್ತದೆ ಇಲ್ಲಿ ನೋಡಿ, ಇದು ಸುಳಿ ಹೋಗೈತೆ. ಇದು ಸರಿ ಇದೆ. ಪಕ್ಕ ಡ್ರೆಸ್ಸಿಂಗ್ ಮಾಡಿದ್ರೆ ಇದು ಬರ್ತಿತ್ತು, ಬಟ್ ಇದು ತೆಗೆದಾಕ್ಬಿಟ್ಟಿದೆ.
ಇದು ಎಲ್ಲಿ ತನಕ ತೆಗಿಬೇಕು ಸರ್ ಇದು?
ಈ ಗಣ್ಣಿ ತೆಗಿಬಾರ್ದು, ಇಲ್ಲಿ ತೆಗಿಬೇಕು.
ಈ ಗಣ್ಣಿಗೆ ಗಣ್ಣು ಬಿಟ್ಟು ತೆಗಿಬೇಕು.
ಗಣ್ ಬಲ್ಲಿ ಇದೇ ಗರ್ಭ, ಇದು ಗರ್ಭನೇ ತೆಗ್ದಂಗೆ ಇಲ್ಲಿ ತೆಗಿಬಾರ್ದು, ಇದ್ರ ಮಧ್ಯೆ ತೆಗಿಬೇಕು.
ಹಾಂ, ಇದು
ನೋಡಿ, ಇಲ್ಲಿ ಗಣ್ಣು ಐತೆ ಅಂದ್ರೆ ಇಲ್ಲಿ ತೆಗೆದ್ರೆ ಸಾಕು.
ತೆಗ್ದ್ರೆ ತಪ್ಪಿದು ಬರ್ತಿತ್ತ ಇದು.
ಈ ಕೊಳ್ತಿರೋದು ಎಲ್ಲಿವರೆಗೆ ಇರ್ತತ ನೋಡ್ಕೊಂಡು, ಇಲ್ಲಿವರೆಗೆ ಇತ್ತು ಅಂದ್ರೆ ಇಲ್ಲಿ ಇಷ್ಟು ತೆಗಿಬೇಕು, ಇಲ್ಲಿ ತೆಗಿಬಾರ್ದು. ಕೊಳ್ತಿರೋ ಅಂಶ ಇರಬಾರ್ದು.
ಗಣ್ಣು ನೋಡ್ಕೋಬೇಕು, ಗಣ್ಣಿಂದ ಮೇಲೆ ತೆಗಿಬೇಕು.
ಗಣ್ಣಿಂದ ಮೇಲೆ ತೆಗಿಬೇಕು, ಈ ಕಡೆ ಗಣ್ಣಿ ತೆಗಿಬಾರ್ದು. ನೋಡಿ.
ಇದು ಸುಳಿಕೊಳೆ ರೋಗ. ಒಂದ್ ವೇಳೆ ಇಂಥವು ತಾಕತ್ತು ಹತ್ತಿ ಇದ್ರೆ ಏನು ತೊಂದರೆ ಏನಿಲ್ಲ. ಬಟ್ ಈಗ ಅದು ಸರಿಯಾಗಿ ಬಂದಿದ್ರೆ ಏನಾಗ್ತದೆ ಅಂದ್ರೆ ಒಂದು 4 ವರ್ಷ ಮತ್ತೆ ಬೆಳೆದ ಆ ಸೈಜಿಗೆ ಬರೋದು ನಿಮಗೆ ಆ ಡಿಫ್ರೆನ್ಸಿಯೇಷನ್ ಇಲ್ಲಿ ಗೊತ್ತಿರೋ.
ಅಲ್ಲ.
ಅದು ಲಾಸ್ ಆಯ್ತು ಅಷ್ಟೇ. ಆಯ್ತು.